And Mister Mokshendranna.
ಓಕೆನಾ.
ದೀಪ ಹಚ್ಚೋದು.
ಓಕೆನಾ.
ಜ್ಯೋತಿ ಬೆಳಗ್ಸೋದು.
ಮೇಡಮ್, ಒಂಚೂರು ಎಲ್ಲ ಇಲ್ಲಿ ನೋಡಿ. Ready, ready.
H2O ಹೆಂಗವ್ರು ಹಂಗೆ ಅವ್ರೆ. H2O ಕೊಡ್ರಪ್ಪ, ನೀರು ಕುಡಿಬೇಕು.
ಚಪ್ಪಾಳೆ ಬರಲಿ. ಪೋಸ್ಟರ್ ಬಿಡುಗಡೆ ಸಮಾರಂಭ.
ಪ್ರಥಮ ಇಲ್ಲಿ.
ನಾನು ಪ್ರಥಮ, ಮೇಡಮ್ ಅಪ್ರತಿಮ.
ಅತಿಥಿಗಳ ಕೈಯಲ್ಲಿ ಅದ್ಭುತವಾಗಿ ರಾರಾಜಿಸ್ತಾ ಇರುವಂತಹ ಪೋಸ್ಟರ್. ತಡವಾಗಿ ಪ್ರಾರಂಭ ಆದರೂ ಕೂಡ ಉತ್ಸಾಹದಿಂದ ಇರುವ ಮುಖ್ಯ ಅತಿಥಿಗಳಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆನೆ.
ಕ್ರಿಕೆಟ್ ಕಾಮೆಂಟ್ರಿ ಕೊಟ್ಟಂಗೆ ಕೊಡ್ತಾ ಇದ್ದೀರಲ್ಲ.
ಸರ್, ನೀವು ಆಕ್ಷನ್ ಹೇಳಿ.
ಮುಂದೆ ಬನ್ನಿ.
ಎಸ್, ರೆಡಿನಾ? ರೆಡಿನೇ ಹೇಳ್ಬಿಡ್ತೀನಿ. Start. Yes, start camera. Rolling.
ಚಾಲನೆ ಮಾಡೋದು.
ಆಕ್ಷನ್.
ಗೆಲುವಿನ ಹೆಜ್ಜೆ, all the best. Thank you, ma'am.
ಇಲ್ಲಿ ಚಪ್ಪಾಳೆ.
ಒಂದೇ ಒಂದು.
ನಾನು ನಿನ್ ಥರ ಹೀರೋ ಆಗ್ಬೇಕಪ್ಪ.
ಅಯ್ಯೋ, ಸುಮ್ಮನೆ ಇರೋ. ಮತ್ತೆ ನಿಮ್ಮ ಅಮ್ಮಂಗೆ ಇಷ್ಟ ಇಲ್ಲ. ಮುಂದೆನೆ ಹೇಳ್ತೀಯಲ್ವೋ?
ಜಾಸ್ತಿ ಮಾತಾಡಬೇಡಿ, ಮೊದಲು ಕೆಲಸ ಇದೆ, ಅದನ್ನ ನೋಡಿ.
ನೀರಾ.
ಒಂದು ನಿಮಿಷ ಹಾಗೆ ಇರಿ. ಇಲ್ಲಿ, ಇಲ್ಲಿ. ಸರ್, ಮೇಡಮ್, ಒಂಚೂರು ಹಂಗ್ ಬನ್ನಿ, ಜೊತೆಲಿ ಬನ್ನಿ.
ಸರ್, ನೀವು ಬನ್ನಿ.
ಸರ್, ನೀವು ಬನ್ನಿ. ಪ್ರಥಮ.
ಪ್ರಥಮ್ ಸರ್.
ಇಲ್ಲಿ ಇವಾಗ ಆಡಿಷನ್ ಮಾಡ್ತಾ ಇದ್ದಾರೆ.
ನೆಕ್ಸ್ಟ್ ಜೀವನ್ ರೆಡಿ ರೀ.
ಒಂದೇ ಬಿಡು, ಪಟ್ ಅಂತ ಬಿಟ್ಬಿಟ್ಟು ಬಿಟ್ಬಿಟ್ಟು ಇರಿಟೇಷನ್.
ಸೋಹಿತ್.
ಅಪ್ಪ, ಮಗಳು, ಪ್ರೇಮಿ ಈ ರೀತಿ ಪಾತ್ರ ಮಾಡಿ ಸಾಧಾರಣವಾಗಿ 100 ಚಿತ್ರ, ನನ್ನ 850 ಚಿತ್ರದಲ್ಲಿ 100 ಚಿತ್ರ ಇವ್ರದೇ ಇದೆ ಜೊತೆಗೆ. ಅಂತ ಪ್ರತಿಭಾವಂತ ಕಲಾವಿದೆ. ಇವತ್ತು ಈ ಒಂದು ತರಬೇತಿ ಕೇಂದ್ರದಲ್ಲಿ ಪ್ರಿನ್ಸಿಪಾಲ್ ಆಗಿರೋದು ಎಲ್ಲ ವಿದ್ಯಾರ್ಥಿಗಳಿಗೂ ಒಂದು ಉತ್ತೇಜನ ಕೊಟ್ಟ ಹಾಗೆ, ಎಲ್ಲರೂ ಮನೆಗೆ ಹೇಗೆ ತಳಪಾಯ ಮುಖ್ಯನೋ ಹಾಗೆ ತಾನು ಅಭಿನಯಿಸಬೇಕು ಚಿತ್ರರಂಗದಲ್ಲಿ ಅಂದಾಗ ಈ ಒಂದು ಟ್ರೈನಿಂಗ್ ಕಾಲೇಜು ತಳಹದಿ. ಇಲ್ಲಿ ಎಲ್ಲರೂ ಸಹ ಶ್ರದ್ಧೆಯಿಂದ ಅವರವರು ಏನು ಕಲಿಬೇಕು ಅಂತ ಬಂದಿದ್ದೀರಾ, ಅದೆಲ್ಲ ಕಲಿಯೋದಕ್ಕೆ ಅವಕಾಶ ಇದೆ. ಆದ್ದರಿಂದ ಎಲ್ಲರೂ ಕಲಿತು ಇವತ್ತೇನು ಪ್ರಶಸ್ತಿ ತೊಗೊಂಡಿದ್ದೀರಾ, ಅವರಿಗೆಲ್ಲ ಶುಭಾಶಯ ಹೇಳಿ, ಎಲ್ಲರೂ ಸಹ ಚೆನ್ನಾಗಿ ಚೆನ್ನಾಗಿ ಅವಕಾಶ ತಗೊಳ್ಳಿ. ಬೇರೆ
ಎಲ್ಲರೂ ಜೋರಾಗಿ.
ನಮಸ್ಕಾರ ಹೇಳಿ.
ಫಸ್ಟ್ ಆಫ್ ಆಲ್ ರೇಖಾ ಅವ್ರಿಗೆ ಹುಟ್ಟಿದ ಹಬ್ಬದ ಹಾರ್ದಿಕ ಶುಭಾಶಯಗಳು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಬ್ಯಾಂಕ್ ಜನಾರ್ದನ್ ಸರ್, ನಿಮ್ ನೋಡಿ ತುಂಬಾ ಖುಷಿ ಆಯ್ತು. ತುಂಬಾನೇ ಖುಷಿ ಆಗುತ್ತೆ ನಿಮ್ ನೋಡಿ. ಯಾವಾಗ ತುಂಬಾ ಪಾಸಿಟಿವ್ ಆಗಿರ್ತೀರಾ, ಯಾವಾಗ ನಿಮ್ ಒಳ್ಳೆ ಔರಾ, ಒಳ್ಳೆ ಎನರ್ಜಿ. ನಿಮ್ಗಿಂತ ನಾವು ತುಂಬಾ ಕಲ್ತಿದೀವಿ. ನಮ್ಮ ಸಣ್ಣ ಪ್ರೊಡಕ್ಷನ್ ಉಪ್ಪಿ 2ನಲ್ಲಿ ಕೂಡ ಭಾಗವಹಿಸಿದ್ದೀರಾ, ನನ್ನ ಫಸ್ಟ್ ಪ್ರೊಡಕ್ಷನ್ ಅಲ್ಲಿ.
ದೊಡ್ಡ ಪ್ರೊಡಕ್ಷನ್ ಅದು, ದೊಡ್ಡ production.
ಯಾ, But ಒಂದು ಫ್ಯಾಮಿಲಿ ತರ ಆಗ್ಬಿಟ್ವಿ ಅವಾಗ. ತುಂಬಾ ಮಿಸ್ ಮಾಡ್ಕೊಂತೀವಿ. ನೆಕ್ಸ್ಟ್ ಪ್ರೊಡಕ್ಷನ್ ಅಲ್ಲಿ ಖಂಡಿತ ಏನೋ ಭೇಟಿ ಆಗೋಣ.
ಖಂಡಿತ.
ಅಂಡ್ ಅಫ್ಕೋರ್ಸ್ ಪ್ರಥಮ್ ಅವರು ನೋಡಿದ್ರೇನೆ ಲೈಕ್ ನಮ್ಮ ಎನರ್ಜಿ 100% ಇಂದ 1000% ಆಗ್ಬಿಡುತ್ತೆ. ಆಕ್ಚುಲಿ ನಾವೇನೋ ಮಾಡಕ್ ಬೇಕಾಗಿಲ್ಲ, ಅವ್ರ ಪಕ್ಕದಲ್ಲಿ ನಿಂತಿದ್ರೇನೆ ಸಾಕು, ಮಾತುಗಳು ಸ್ಟಾರ್ಟ್ ಆಗತ್ತೆ. ಅದು ಅಷ್ಟು ಎನರ್ಜಿ ಇದೆ ಅವ್ರಿಗೆ. ಟಚ್ ವುಡ್, ಹಾಗೆ ಇರಿ. ಏನೋ 1000% ಎನರ್ಜಿ ಯಾವಾಗ ನಿಮ್ಮಲ್ಲಿ ಇರಲಿ, ಹೀಗೆ ಇರಿ. God bless you always.
Thank you ma'am.
Thank you for making us laugh always. ಅದು ಒಂದು ತುಂಬಾ ದೊಡ್ಡ ಇಂಪಾರ್ಟೆಂಟ್ ಜವಾಬ್ದಾರಿ ಅಲ್ವಾ, to make people laugh, because ನಾವು ಯಾವಾಗ ಸ್ಟ್ರೆಸ್ ಅಲ್ಲಿ ಇರ್ತೀವಿ.
ನಾನು ನಿಮ್ಗೆ ಅವತ್ತೇ ಹೇಳಿದೆ ಮೇಡಮ್, ನೀವು ಬಾಹುಬಲಿ ಫಿಲಂ ರಾಜಮಾತೆ ಶಿವಗಾಮಿ ಇದ್ದಂಗೆ, ನಾನು ಕಟ್ಟಪ್ಪ ಇದ್ದಂಗೆ. ಕಟ್ಟಪ್ಪ ಅವ್ರ ಪಕ್ಕದಲ್ಲಿ ಇಲ್ಲೂ ಇದ್ದೀನಿ ನೋಡಿ. ಅರ್ಥ ಆಯ್ತಾ ನಿಮ್ಗೆ? ಹೆಂಗ್ ಅರ್ಥ ಮಾಡಿಸ್ಬೇಕು ನಂಗೆ ಗೊತ್ತಾಯ್ತಲ್ಲ Madam.
ಅರ್ಥ ಆಯ್ತು, thank you. ಮತ್ತೆ ಮತ್ತೆ ಅದೇನೋ ಹೇಳ್ತಾರೆ, ಬಟ್ ಇವಾಗ ನಿಜ ಅನ್ಸ್ತಾ ಇದೆ ನನಗೆ. ಅಫ್ಕೋರ್ಸ್ ರೇಖಾ ಅವ್ರು ನನಗೆ ತುಂಬಾ ಹಳೆ ಪರಿಚಯ. ನನ್ನ ಮೂವಿ ರೌಡಿ ಅಲಿಯಾದಲ್ಲಿ ನನ್ಗೇನೋ ಜ್ಞಾಪಕ ಇದೆ, ಡಾಕ್ಟರ್ ಆಗಿ ಬಂದ್ರು, ನನ್ಗೇನೋ ಲವ್ ಕಾಯಿಲೆ ಬಂದಿತ್ತು, ಅದನ್ನ ಅವರು ಹರ್ಬ್ಸ್ ಇಂದ ಸರಿ ಮಾಡ್ಕೊಂಡಿದ್ರು. So it was really fun working with. ನನ್ಗೆ ಇನ್ನೂ ಜ್ಞಾಪಕ ಇದೆ, ಹಾಗೇ ಇದ್ದೀರಾ, ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಇವತ್ತು ಕೂಡ. ಸೊ I think because ಅವ್ರೊಳಗೆ ಅಷ್ಟು ಒಳ್ಳೆತನ ಇದೆ, ಹಾಗೆ ಇದೆ, ಇನ್ನೂ ಜಾಸ್ತಿ ಆಗಿದೆ ಒಳ್ಳೆತನ, ಅದಕ್ಕೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಅವಾಗಿಂದ ಇವತ್ತುವರೆಗೂ ಹಾಗೆ ಮೇಂಟೈನ್ ಮಾಡ್ಕೊಂಡು. ಅಂಡ್ ತುಂಬಾ ಎನರ್ಜಿ ಇದೆ ಅಲ್ವಾ, ಅದು ಮುಖ್ಯ ಅನ್ಸುತ್ತೆ. ಯಾವಾಗ ನನಗೆ ಅನ್ಸುತ್ತೆ age is nothing but energy. ನಮ್ಮ ಎನರ್ಜಿ ಹೇಗಿರುತ್ತೆ, we are as old as our energy. So this is PV Film ಇನ್ಸ್ಟಿಟ್ಯೂಟ್ಗೆ congratulations ಹೇಳಕ್ಕೆ ಇಷ್ಟಪಡ್ತೀನಿ. ಖಂಡಿತ ಈ ತರ ಸಂಸ್ಥೆಗಳು ನನಗೆ ತುಂಬಾ ಆಕ್ಚುಲಿ ಇಂಪಾರ್ಟೆಂಟ್ ಅನ್ಸುತ್ತೆ. ಅಂಡ್ ರೇಖಾ ಅವ್ರ ತರ ಒಂದು ಜವಾಬ್ದಾರಿ ತಗೊಂಡು, ರೇಖಾ ಅವ್ರದ್ದು ಎಕ್ಸ್ಪೀರಿಯನ್ಸ್ ಇದೆ ಅಲ್ವಾ, that is I think ಅದಕ್ಕೆ ಒಂದು ಪ್ರೈಸ್ ಹಾಕಕ್ಕಾಗಲ್ಲ. ನೀವೇನೋ ಒಂದು I think you join this institute because ಖಂಡಿತ it's priceless, the kind of experience that she has working in 800 films. So it's undeniable. And ಖಂಡಿತ ತುಂಬಾ ಕಲಿಬೋದು ಅವ್ರ ಹತ್ರ. ನಾವು ಯಾವಾಗ ಮೂವೀಸ್ ಮಾಡಿದಾಗ ನಾವು ಕೋ ಆಕ್ಟರ್ಸ್ ಹತ್ರ ಕಲಿತೀವಿ. Because ನಾನು ಫಸ್ಟ್ ಆಫ್ ಆಲ್ ನಾನು ಯಾವಾಗ ಸಿನಿಮಾ ನಟಿ ಆಗ್ಬೇಕಂತ ನನಗೆ ಒಂದು ಆಸೆ ಇರ್ಲಿಲ್ಲ, ಅದು ಬೈ ಚಾನ್ಸ್ ಆಗಿತ್ತು. ನಾನು ಚೆನ್ನಾಗಿ ಓದ್ತಿದ್ದೆ, BCom ಎಲ್ಲ ಕಂಪ್ಲೀಟ್ ಮಾಡಿ ಅಕೌಂಟ್ಸ್ ಅಲ್ಲಿ ಕೆಲಸ ಮಾಡೋಣ ಅಂತ ಅನ್ಕೊಂಡಿದ್ದೆ. ಬಟ್ ದೇವ್ರದ್ದು ಬೇರೆ ಪ್ಲಾನ್ಸ್ ಇತ್ತು. ಒಂದೇ ಮಾತು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಇವಾಗ ಮೂವೀಸ್ ತುಂಬಾ ಚೇಂಜ್ ಆಗಿದೆ.
ಬೇರೆ ರೀತಿಗಳು ಲೈಕ್ OTT ಇರೋದ್ರಿಂದ, ಆಮೇಲೆ ಟಿವಿ ತುಂಬಾ ದೊಡ್ಡದಾಗಿದೆ. ಸೊ ಟಿವಿ ಸೀರಿಯಲ್ಸ್ ಆಗಲಿ, ವೆಬ್ ಸೀರೀಸಸ್ ಆಗಲಿ, ವಿಭಿನ್ನ ರೀತಿಗಳು ಆರ್ಟಿಸ್ಟ್ಸ್ ಬೇಕಾಗತ್ತೆ ಇವತ್ತು. ಕಾಂಟೆಂಟ್ is king ಅಂತ ಇವತ್ತು. ಸೊ ಖಂಡಿತ ಮಕ್ಕಳಿಗೆ ಯಾರ್ಯಾರಿಗೆ ಆಸೆ ಇದೆ ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡ್ಬೇಕಂತ, I think this is a very good step, parents, because ಖಂಡಿತ ಒಂದು ಪ್ರೊಫೆಷನಲ್ ಟ್ರೈನಿಂಗ್ ಆಲ್ವೇಸ್ ಹೆಲ್ಪ್ಸ್. ನಾವು ಆನ್ the job ಕಲ್ತಿದೀವಿ. ಟೆಕ್ನಿಕಲಿ ನಮಗೆ ಅಷ್ಟು ನಾಲೆಜ್ ಇರಲಿಲ್ಲ. ಬಟ್ ನೀವು ಟೆಕ್ನಿಕಲ್ ನಾಲೆಜ್ ನಿಮಗೆ about yourself and also about dialogue delivery ಆಗಲಿ, ಡ್ರೆಸ್ಸಿಂಗ್ ಆಗಲಿ, ಬೇಸಿಕ್ ಕ್ಯಾಮ್ರಾ ಫೇಸಿಂಗ್ ಆಗಲಿ, ಇದೆಲ್ಲ ಹೇಳ್ಕೊಟ್ರೆ you will be much much more ahead than those who are without any training at all. So ನಾವು we've learn from my directors, my co stars, and ಅವಾಗ ಅಷ್ಟೊಂದು ಸೋಷಿಯಲ್ ಮೀಡಿಯಾ ಕೂಡ ಇರಲಿಲ್ಲ ನಮಗೆ. ಸೊ ನಿಮಗೆ ತುಂಬಾ this a different time. So ಖಂಡಿತ ಟು ಸ್ಟೇ ಅಹೆಡ್ ನೀವು ಖಂಡಿತ I think this is a very good step, parents. ಯಾರ್ಯಾರು ನಾನು ನಿಮ್ಮ ಮಕ್ಕಳನ್ನ ಸೇರಿಸಿದ್ದೀರಾ, ಅದ್ರ ಜೊತೆಲಿ ಎಜುಕೇಶನ್ ತುಂಬಾ ಇಂಪಾರ್ಟೆಂಟ್. ದಯವಿಟ್ಟು ಮೇಕ್ ಶೂರ್ that ನಿಮ್ಮ ಮಕ್ಕಳು ಎಜುಕೇಶನ್ ನಲ್ಲಿಂದ ಫೋಕಸ್ ಮಾಡ್ತಾರೆ ಇದ್ರ ಜೊತೆಗೆ, because that is very important. Make sure that ಇದರಿಂದ ಅವ್ರಿಗೆ ಡಿಸ್ಟ್ರಾಕ್ಷನ್ ಆಗಲ್ಲ. ಇದು ಕೂಡ ಮಾಡಲಿ, ಅದು ಕೂಡ ಮಾಡಲಿ. ಅಂಡ್ ಸ್ಪೋರ್ಟ್ಸ್, ಆಟ ಆಡ್ಲಿ, ಅದು ತುಂಬಾ ಇಂಪಾರ್ಟೆಂಟ್. ಜಾಸ್ತಿ ಇವತ್ತು ಮಕ್ಕಳಿಗೆ ಮೊಬೈಲಲ್ಲಿ ನೀವು ಮೊಬೈಲ್ ಕೊಡಬೇಡಿ ನನ್ನ ಒಂದು ಇದು, because I think it's ಮೊಬೈಲಲ್ಲಿ ತುಂಬಾ ಟೈಮ್ ಸ್ಪೆಂಡ್ ಆಗ್ತಿದೆ. ಅಂಡ್ I know that ಅವರು ಡಿಜಿಟಲಿ they work, ಅವ್ರು ರಿಸರ್ಚ್ ಮಾಡ್ತಾರೆ for projects, and other than that ದಯವಿಟ್ಟು ಸ್ವಲ್ಪ ಸೋಷಿಯಲ್ ಮೀಡಿಯಾ ಹುಷಾರು, because ತುಂಬಾ ಜಾಸ್ತಿ ಕಂಟೆಂಟ್ ಇದೆ ಆಚೆ. ಸೊ ಮಕ್ಕಳಿಗೆ ಇರೋದು ಏಜ್ಗೆ ತಕ್ಕಂತ ಇರಲ್ಲ. We are exposing them to too many things. ಮಕ್ಕಳಿಗೆ ಮಕ್ಕಳ ಇದಕ್ಕೆ ಬಿಡಿ ಸ್ವಲ್ಪ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಜಾಸ್ತಿ ಟೈಮ್ ತಗೊಳ್ಳಲ್ಲ, ತುಂಬಾ ಜನ ವೇಟ್ ಮಾಡ್ತಿದ್ದಾರೆ, ಮಾತಾಡೋದಿದೆ. ನಂಗೆ ತುಂಬಾ ಖುಷಿ ಆಯ್ತು. ಈ ತರ ಇನ್ಸ್ಟಿಟ್ಯೂಟ್ಸ್, ಪೇರೆಂಟ್ಸ್ ನೀವು ಮಕ್ಕಳ ಜೊತೆ ಇರಿ, ಸಪೋರ್ಟ್ ಮಾಡಿ. ಅಂಡ್ ರೇಖಾ ಅವ್ರಿಗೆ congratulations. I heard that 6 months ಆಗಿದೆ. ನಾನು ಒನ್ ಇಯರ್ ಆನಿವರ್ಸರಿಗೆ ಖಂಡಿತ ಬರ್ತೀನಿ.
ಅಲ್ಲ, ಇನ್ಸ್ಟಿಟ್ಯೂಟ್ ಶುರುವಾಗಿ
ಎಸ್, ಗುರುಪ್ರಸಾದ್ ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್. ಬಂದ ತಕ್ಷಣ ಒಂದು ಒಳ್ಳೆ ಒಂದು ಬ್ಯೂಟಿಫುಲ್ ಎನರ್ಜಿ, ಎಲ್ಲರೂ ತುಂಬಾ ಚೆನ್ನಾಗಿ ಕಾಣಿಸ್ಕೊತೀರಾ, and I sure some of your future super stars. So ತುಂಬಾ ಖುಷಿ ಆಗ್ತಿದೆ. ನಮ್ದು ಕೂಡ ಪ್ರೊಡಕ್ಷನ್ ಇದೆ ಅಂಡ್ ಖಂಡಿತ I'll be in touch with Rekha. ನಿಮ್ದು ಯಾರ್ಯಾರು ಇಲ್ಲಿಂದ ಸ್ಟೂಡೆಂಟ್ಸ್ ಇದೆ, I'll be in touch, and good luck to all of you. Remember one thing, ಒಂದೇ ಒಂದು ಲಾಸ್ಟ್ ಮಾತು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಏನಂದ್ರೆ ಲೈಫಲ್ಲಿ ನಾವು ಸಕ್ಸಸ್ಗಿಂತ ಜಾಸ್ತಿ ಫೇಲಿಯರ್ ಇಂದ ಕಲಿತೀವಿ. ಸೊ ಖಂಡಿತ don't be afraid of failure. Failure will lead you to success. So always be happy. God bless you. Thank you. ನಮಸ್ಕಾರ.
ಅಪ್ಪ ಅಂತ ಜನ ನಿಮ್ ನೋಡಿ ಮಾತಾಡಕ್ ಶುರು ಮಾಡಿದ್ರು ಅಂತ. ಅಪ್ಪ ನೀವು ತುಂಬಾ ವಂಡರ್ಫುಲ್ ಪರ್ಸನ್, ಹ್ಯೂಮನ್ ಬೀಯಿಂಗ್. ಇವರ ಸಾಧನೆ ಇಂಡಸ್ಟ್ರಿಗೆ ಬಹಳ ದೊಡ್ಡ ಕಾಂಟ್ರಿಬ್ಯೂಷನ್. ಇಂಥವನ್ನ ನಾವು ಸ್ಮರಿಸದೇ ಇರುವಂತ ದಿನ ಇಲ್ಲ. ಸೆಕೆಂಡ್ ಥಿಂಗ್, ಬಹಳ ಖುಷಿ ಏನು ಅಂತ ಹೇಳಿದ್ರೆ ನಮ್ಮ ಪ್ರಿಯಾಂಕಾ ಮ್ಯಾಮ್. ಪ್ರಿಯಾಂಕಾ ಅಂದ್ರೆ ಮೇಡಮ್ ಅಂದ್ರೆ ನಾವು ಅವರು ಕಲಿಯೋದೇನಂದ್ರೆ ಸಿಂಪ್ಲಿಸಿಟಿ. ಅವರಿಂದ ಬಹಳಷ್ಟು ಒಳ್ಳೊಳ್ಳೆ ವಿಚಾರಗಳಿದೆ. ಒಂದ್ ಎರಡು ಎಕ್ಸಾಂಪಲ್ ಕೊಡ್ತೀನಿ. ಅವರು ಮಿಸ್ ನಂದಿನಿ ಅಂತ ಒಂದು ಸಿನಿಮಾ ಮಾಡಿದ್ರು. ನಂದಿನಿ ಹಾಲು ಗೊತ್ತಲ್ಲ ನಿಮ್ಗೆ? ನಂದಿನಿ ಹಾಲು ಪ್ಯೂರಿಟಿ ಕಡಿಮೆ ಇಲ್ಲ, ಮಿಸ್ ನಂದಿನಿ ನಮ್ಮ ಪ್ರಿಯಾಂಕಾ ಮ್ಯಾಮ್ ಬ್ಯೂಟಿಗೆ ಕಡಿಮೆ ಇಲ್ಲ, ಅವ್ರ ಚೇಹರಾಕ್ಕೆ ಕಡಿಮೆ ಇಲ್ಲ. ನಂದಿನಿ ಹೆಂಗ್ ಪ್ಯೂರ್ ಪ್ಯೂರ್ ಆಗಿರ್ತಾರೆ.
ಹಂಗೆ ಪ್ರಿಯಾಂಕಾ ಮ್ಯಾಮ್ ಕೂಡ ಅಷ್ಟೇ ಪರ್ಫೆಕ್ಟ್, ಹಾರ್ಡ್ಲಿ ಅವ್ರು ಪ್ಯೂರ್ ಅವರು. ಅದಕ್ಕೆ ಆ ಹೆಸರನ್ನ ಬಹುಶಃ ಪ್ಲಾನ್ ಮಾಡ್ಕೊಂಡು ಡೈರೆಕ್ಟರ್ ಪ್ರೊಡ್ಯೂಸರ್ ಮಾತಾಡ್ಕೊಂಡು ಥಿಂಕ್ ಮಾಡ್ಕೊಂಡು ಇದಕ್ಕೆ ಇಟ್ಟವ್ರೆ ಅಂತ ಅನ್ಸುತ್ತೆ, ನಂಗೆ ಗೊತ್ತಿಲ್ಲ. ಸೊ ನಮಗೆ ಅಂತ ಮಿಸ್ಗಳು ಯಾರು ಸಿಗ್ಲೇ ಇಲ್ಲ. ನಮ್ ಬರ್ತಿದ್ದಂಗೆ ಹೊಡೆದ ಸ್ಟೇಜ್ ಮೇಲೆ ಬೆಂಚ್ ಮೇಲೆ ನಿಲ್ಸೋರು. ಇಂಥ ಮಿಸ್ ಸಿಕ್ಕಿದ್ರೆ ನಾನು ಯೂನಿವರ್ಸಿಟಿ ಟಾಪರ್ ಆಯ್ತಾ ಇದ್ದೆ. ಅಂತ ಮಿಸ್ ಒಬ್ರು ಸಿಗ್ಲೇ ಇಲ್ಲ ನಮ್ಗೆ. ಸೊ ಈ ವಿಷಯ ನಿಮ್ಗೆ ಹೇಳ್ಬೇಕಾಯ್ತು, ಹೇಳ್ತಾ ಇದ್ದೀನಿ. ತುಂಬಾ ಖುಷಿ ಆಯ್ತು. ಅದಲ್ಲದೆ ಸಿನಿಮಾನ ಅವರು ಎಷ್ಟು ಪ್ರೀತಿಸ್ತಾರೆ ಅನ್ನೋಕ್ಕೊಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ. ರೀಸೆಂಟ್ ಆಗಿ ಒಂದು ವಿಶೇಷವಾದ ಸಿನಿಮಾ ಅವ್ರ ಮನೇಲಿ ಶೂಟ್ ಮಾಡ್ಬೇಕಾಗಿ ಬಂತು. ಮೇಡಮ್ಗೆ ಬಹುಶಃ ಅವ್ರು ಬೇರೆ ವರ್ಕ್ ಒತ್ತಡದಲ್ಲಿದ್ದಾಗ ನಾನು ಯಾಕೆ ಒಂದು ಗುಣ ಸಿನಿಮಾನ ಇವ್ರು ಎಷ್ಟು ಪ್ರೀತಿಸ್ತಾರೆ ಇವ್ರ ಫ್ಯಾಮಿಲಿ ಅನ್ನಕ್ಕೆ ನಾನು ಯಾಕೆ ಇಷ್ಟು ಇಷ್ಟಪಟ್ಟು ಗೌರವಿಸ್ತೀನಿ ಅಂದ್ರೆ, ಒಂದು ಫೋನ್ ಮಾಡಿದೆ, ಮ್ಯಾಮ್ ಈ ತರ ಇವ್ರಿಗೆ ಹೇಳ್ಬೇಕಾಯ್ತು ನಿಮ್ಮಲ್ಲಿ ಶೂಟ್ ಮಾಡಿ. ಆ ಪ್ರಥಮ ಒಂದು ಕೆಲಸ ಮಾಡಿ, ಅದು ಯಾವುದೋ ಸೀರಿಯಲ್ ನಡೀತಾ ಇದೆ, ನೀವು ನನಗೆ ಹೇಳಿ ಆ ಡೇಟ್ಸ್ನ ಅಲ್ಲಿ ಬ್ಲಾಕ್ ಮಾಡಿ ನಿಮ್ಗೆ ವ್ಯವಸ್ಥೆ ಮಾಡ್ಕೊಡ್ತೀನಿ ಹೇಳಿದ್ರು. ತಕ್ಕಂತೆ ಆ ಸಿನಿಮಾ ಮುಗೀತು, ಮೊನ್ನೆ ಸೆನ್ಸಾರ್ ಆಯ್ತು. ನಾನು ಇಂತಹ ಒಳ್ಳೆ ಕಾರಣಗಳಿಗೆ ಸಿನಿಮಾಗೆ ಸ್ಪಂದಿಸುವಂತ ಜೀವ ನಮ್ಮ ಪ್ರಿಯಾಂಕಾ ಮ್ಯಾಮ್. ಉಪ್ಪಿ ಸರ್ ಅವರು ಎಷ್ಟು ಹಾರ್ಡ್ ವರ್ಕಿಂಗ್ ಇವತ್ತು ಬಂದಿದ್ದಾರೆ, ನಮ್ಗೆ ಅವ್ರ ಇನ್ಸ್ಪಿರೇಷನ್. ಯಾವಾಗ ನಂಗೆ ಒಂದ್ಸಲ ಉಪ್ಪಿ ಸರ್ ಹೇಳಿದ್ದು ಒಂದು ಮಾತು, ಯಾವುದೋ ಒಂದು 6 ತಿಂಗಳು ವರ್ಷ 5 ವರ್ಷಕ್ಕೆಲ್ಲ 5 ವರ್ಷಕ್ಕೊಂದು ಗೌರ್ಮೆಂಟ್ ಚೇಂಜ್ ಆಗುತ್ತೆ, ಟ್ರೆಂಡ್ ಎಲ್ಲ ಚೇಂಜ್ ಆಗ್ತಾ ಇರುತ್ತೆ. ಈ ಉಪೇಂದ್ರ ಅನ್ನೋ ಒಂದು ಸಿನಿಮಾ ಬಂತು, ಅವ್ರು ಹಾಕೊಂಡಿದ್ ಕೆಲವು ಗೆಟಪ್ ಇರ್ಬೋದು ಅಥವಾ ರಕ್ತ ಕಣ್ಣೀರಿ, 20 ವರ್ಷ ಆದ್ರೂ ಇವತ್ತಿಗೂ ಆ ಟ್ರೆಂಡ್ ಇದೆ ಅಂದ್ರೆ he is the real trend setter. ಅವ್ರು ನಮ್ಗೆ ಯಾವತ್ತೂ ಇನ್ಸ್ಪಿರೇಷನ್. ನಾನು ಸುಮಾರು ಸಲ ಅನ್ಕೊಳ್ತಾ ಇರ್ತೀನಿ, ಒಬ್ಬ ವ್ಯಕ್ತಿಯ ಪ್ರತಿಯೊಬ್ಬ ಗಂಡನ ಯಶಸ್ಸಿಂದ ಒಂದು ಹೆಣ್ಣಿದ್ದೇ ಇರ್ತಾರೆ ಅಂತ. ನಾನು ಯೋಚನೆ ಮಾಡ್ತಾ ಇದ್ದೆ, ಮದುವೆಗೂ ಮುಂಚೆ ಅವ್ರ ಅಮ್ಮ ಇದ್ರು, ಮದುವೆ ಆದ್ಮೇಲೆ ಅಮ್ಮನ ಜೊತೆಗೆ ಇವ್ರು ಅವ್ರೆ, ಎರಡು ಹೆಣ್ಣು ಸಕ್ಸಸ್, ಉಪ್ಪಿ ಸರ್ ಫೇಲ್ಯೂರ್ ಎಲ್ಲ ಇರ್ತಾರೆ, ಇಬ್ರು ಹೆಣ್ಣು ಪರ್ಫೆಕ್ಟ್ ಆಗೋರು ಸಕ್ಸಸ್ ಆಯ್ತಾನೆ ಇರ್ತದೆ. ಕರೆಕ್ಟ್ ಅಲ್ವಾ? ಹೌದು ಅಲ್ವಾ? ಹೌದು ಅಲ್ವಾ ಹೇಳಿ? ಹೌದು ಹೌದು. ಸೊ ಇಂತಹ ಬಹಳಷ್ಟು ಕಾರಣಗಳಿಗೆ ನಾನು ಮೇಡಮ್ ಇಂದ ಕಲೀಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲರನ್ನೂ ಗೌರವಿಸಿ ಮಾತಾಡಿಸುವಂತ ರೀತಿ ಅವ್ರ ಬರ್ತಡೆಗೆ ಯಾವುದೇ ಕಾರಣಕ್ಕೆ ಯಾವತ್ತೂ ಮಿಸ್ ಮಾಡಲ್ಲ. ಅವ್ರದ್ದು ಮತ್ತು ಉಪ್ಪಿ ಸರ್ ಬರ್ತಡೆಗೆ ಯಾವತ್ತಿಗೂ ಮಿಸ್ ಮಾಡದೆ ಫಸ್ಟ್ ಡೇ ಅವ್ರ ಮನೇಲಿದ್ದು ಸೆಲೆಬ್ರೇಟ್ ಮಾಡುವಂಥವ್ರು ನಾವು, ತುಂಬಾ ಖುಷಿ ಆಗುತ್ತೆ. ಅಂಡ್ ನಿಮಗೆಲ್ಲ ಕಲಾವಿದರೆಲ್ಲ ಆಗ್ಬೇಕು ಅನ್ಕೊಂಡಿದ್ರೆ ಅವ್ರಿಗೆ ಎರಡು ಮಾತು ಹೇಳಿ ನಾನು ಇಲ್ಲಿಗೆ ನಿಲ್ಲಿಸ್ತೀನಿ. ಸೀರಿಯಸ್ಲಿ ಒಂದು ಸಕ್ಸಸ್. ಅವರು ಸಿನಿಮಾ ಮಾಡ್ತಾ ಇದ್ದದ್ದು ಫಸ್ಟ್, ಅವ್ರ ಮದುವೆಗೂ ಮುಂಚೆ 4 ದೊಡ್ಡ ಸಿನಿಮಾಗಳು ಮಾಡಿ, 4 ದೊಡ್ಡ ಸ್ಟಾರ್ ಜೊತೆಗೆ, ಶಿವಣ್ಣವ್ರ ಜೊತೆಗೆ ರೌಡಿ ಅಳಿಯ, ವಿಷ್ಣು ಸರ್ ಜೊತೆ ಕೋಟಿಗೊಬ್ಬ, ರವಿಚಂದ್ರನ್ ಸರ್ ಜೊತೆಗೆ ಮಲ್ಲ, ಉಪ್ಪಿ ಸರ್ ಜೊತೆಗೆ H2O, ಎಲ್ಲ ಸೂಪರ್ ಡೂಪರ್ ಸ್ಟಾರ್ಗಳ ಜೊತೆಗೆ ಮಾಡಿದ್ರು. ಇವತ್ತಿಗೂ ಅವ್ರು ಯಾಕೆ ಇವತ್ತು ಸ್ಟಾರ್ ಆಗೇ ಇದಂದ್ರೆ ಅದ್ರ ಜೊತೆಗೆ ವಿದ್ಯೆ, ಜ್ಞಾನ, ಶಾರದೆ ಜೊತೆಗೆ ವಿನಯ ಅವ್ರಿಗಿರೋದಕ್ಕೆ ಇವತ್ತು ಈ ಮಟ್ಟಕ್ಕಿರೋದು. ನಾನು ಆ ಕಾರಣಕ್ಕೆ ಮೇಡಮ್ನ ಅಷ್ಟು ಪ್ರೀತಿಸ್ತೀನಿ. ಬಹಳ ನಮ್ಗೆ ಇನ್ಸ್ಪಿರೇಷನ್ ಅವರು. ಅವ್ರದ್ದು ಯಾವುದೇ ಸಿನಿಮಾ ಇದ್ರು ಫಸ್ಟ್ ನಂಗೆ ಒಂದು ಬರುತ್ತೆ, ಅವ್ರು ಕೇಳಲ್ಲ. ಬೇರೆ ಸಿನಿಮಾ ಅಂದ್ರೆ ಯಾರು ಒಂದು ಹಾಕಿ ಅಂದ್ರೆ ಹಾಕ್ತೀವಿ. ಮೇಡಮ್ದು ಅಂದ್ರೆ ಬಹಳ ಪ್ರೀತಿಯಿಂದ ಪ್ರಮೋಟ್ ಮಾಡ್ತೀವಿ. ಅಷ್ಟು ಅವ್ರ ವ್ಯಕ್ತಿತ್ವ ನಮ್ಗೆ ಇಷ್ಟ. ಇತ್ತೀಚೆಗೆ ಆಕ್ಷನ್ ಸಿನಿಮಾ ಎಲ್ಲ ಮಾಡಕ್ಕೆಲ್ಲ ಶುರು, ಎಲ್ಲ ಮೊದಲು ಆಕ್ಷನ್ ಮಾಡ್ತಾ ಇದ್ರೆ ಮೇಡಮ್ ಮದುವೆ ಆಗಿ ಮಕ್ಕಳಾಗಿ ಮಕ್ಕಳಾದ್ಮೇಲೆ ಕೂಡ ಆಕ್ಷನ್ ಸಿನಿಮಾ ಹೊಡೆದ್ ಮಲಗಿಸಿದ್ರ ಮೇಲೆ ಒಂದಷ್ಟು ಆಕ್ಷನ್ ಸಿನಿಮಾ ಎಲ್ಲ ಮಾಡಿ ಹೊಡೆದ್ ಮಲಗಿಸವ್ರೆ. ಸೊ ಚೆನ್ನಾಗಿ ಹೊಡೆದ್ ಮಲಗಿಸಿದ್ರಿ ಮೊನ್ನೆ, ನಾನು ನೋಡಿದೆ ಫಿಲ್ಮ್ ಅನ್ನು, ನಾನು ಉಪ್ಪಿ ಸರ್ ಒಟ್ಟಿಗೆ ಶೋ ನೋಡಿದ್ವಿ. ಸೊ ಒಳ್ಳೆ ಸಕ್ಕದಾಗಿತ್ತು ಅಂಡ್ ಖುಷಿ ಆಯ್ತು. ಇನ್ನು ರೇಖಾ ದಾಸ್ ಮ್ಯಾಮ್ ಬಗ್ಗೆ ಹೇಳಿದಾರೆ ಒಂದು ಮಾತು, ಅವರು ಎಲ್ಲ ಹೇಳಿದ್ರು, ಒಂದೇ ಒಂದು ಮಿಸ್ಟೇಕ್ ಮಾಡ್ಬಿಟ್ಟವ್ರು. ಈಗ ಪ್ರಿಯಾಂಕಾ ಮೇಡಮ್ ಯೂಶಲಿ ಯಾವ ಕಾರ್ಯಕ್ರಮಕ್ಕೂ ಬರಲ್ಲ ಅಂದ್ರು, ದಯವಿಟ್ಟು ಹಂಗನ್ಬಿಡಿ, ಹಂಗಂದ್ರೆ ಅವ್ರು ಬರೀ ಈವೆಂಟ್ಗಳು ನಿಂತಿರ್ತಾರೆ. ಎಲ್ಲರೂ ಪ್ರೀತಿಯಿಂದ ಕರೆದ್ರೆ ಹೃದಯದಿಂದ ಬರ್ತಾರೆ ಅವರು. ಅಂದ್ರೆ ಬರ್ತಾರೆ. ಅದಕ್ಕೆ ಎಕ್ಸಾಂಪಲ್ ಈ ಕಾರ್ಯಕ್ರಮ. ಯೂಶಲಿ ಪ್ರಿಯಾಂಕಾ ಅವ್ರು ಎಲ್ಲೂ ಕಾರ್ಯಕ್ರಮಕ್ಕೆ ಬರಲ್ಲ ಅಂದ್ಬಿಟ್ರೆ ನೆಕ್ಸ್ಟ್ ಇವೆಂಟ್ ಕರೆಯೋದೇ ನಿಲ್ಲಿಸ್ಬಿಡ್ತಾರೆ. ಹಂಗಾಗದ್ ಬೇಡ, ನೀವು ಬಿಸಿ ಬಿಪಾಶಾ ಬಸ್ಸು, ನೀವು ಬ್ಯುಸಿಯಾಗೇ ಇರಬೇಕು. ಸೊ ನಮ್ಮ ಮೇಡಮ್ ನಮ್ಗೆ ಯಾವಾಗಲೂ ಖುಷಿ ಇದೆ. ಅಂಡ್ ರೇಖಾ ಮ್ಯಾಮ್ 800 ಸಿನಿಮಾಗಳು ಮಾಡೋದು. ಇತ್ತೀಚೆಗೆ ಹೇಗೆ ಅಂದ್ರೆ ಹುಟ್ಟತಾನೆ ಸ್ಟಾರ್ ಆಗೋಯ್ತಾರೆ, ಇನ್ನು ಸಿನಿಮಾನೇ ಮಾಡಿರಲ್ಲ, ಆಗ್ಲೇ ಅಭಿಮಾನಿ ಸಂಘ ಉಟ್ಕೊಂಡ್ಬಿಟ್ಟಿರುತ್ತೆ. 700-800 ಸಿನಿಮಾ ಮಾಡಿದವ್ರ ಜೊತೆಲಿದ್ದಾರೆ, 900 ಸಿನಿಮಾ ಮಾಡದಂತ ಇಂಥ ಹಿರಿಯರು ನಮ್ಮ ಜೊತೆಗಿದ್ದಾರೆ. ಅಷ್ಟೆಲ್ಲ ಸಾಧನೆ ಮಾಡಿ ಅಂತ ದೊಡ್ಡ ಸೂಪರ್ ಸ್ಟಾರ್ ಹೆಂಡತಿಯಾಗಿ ಒಂದು ಒಳ್ಳೆ ಕುಟುಂಬದ ಗೃಹಿಣಿಯಾದ್ರು ಮೇಡಮ್ ಇಲ್ಲಿದ್ದಾರೆ. ಇವರೆಲ್ಲರೂ ಇಲ್ಲಿರೋ ಕಾರಣ ಇವರ ಹಂಬಲ್ನೆಸ್, ಇವರು ಜನಗಳ ಜೊತೆ ಬೆರೆಯುವಂತ ರೀತಿ. ಈ ಜನರೇಷನ್ಗೆ ನಮಗೆ ಇವರು ಯಾಕೆ ಇನ್ಸ್ಪಿರೇಷನ್ ಆಗ್ತಾರೆ ಅಂದ್ರೆ ಅಭಿನಯ ಒಂದ್ ಕಾರಣ ಆದ್ರೆ ವ್ಯಕ್ತಿತ್ವದಿಂದ ಪ್ರಿಯಾಂಕಾ ಮ್ಯಾಮ್ ನಮ್ಗೆ ಇಷ್ಟ ಆಗೋದು. ಸೊ ಇಂತಹ ಹಲವು ಕಾರಣಗಳು ರೇಖಾ ಮ್ಯಾಮ್ ನಾನು ಅವರಿಂದ ಕಲೀಲಿಕ್ಕೆ ಇಷ್ಟಪಡ್ತೀನಿ. 800 ಸಿನಿಮಾಗಳು ಮಾಡಿರುವಂತ ನಟಿ, ಅವ್ರಿಗೆ ಡಾಕ್ಟರೇಟ್ ಸಿಕ್ಕಿರೋದು ನಮಗೆ ಹೆಮ್ಮೆ ಇದೆ. ಇನ್ನಷ್ಟು ಮತ್ತಷ್ಟು ಮಗದಷ್ಟು ಕೆಲಸಗಳವರಿಂದಾಗ್ಲಿ ಗುರು ಅವರೇ ನಿಮಗೂ ಕೂಡ ಒಳ್ಳೇದಾಗ್ಲಿ. ಇಂತಹ ಕಾರಣ ಯಾಕೆ ಅಂದ್ರೆ ಈಗೆಲ್ಲ ಕಲಾವಿದರು ಹುಟ್ಟತಾನೆ ಸ್ಟಾರ್ ಆಗಿ ಬಂದ್ಬಿಟ್ಟಿರ್ತಾರೆ ಈ ಜನರೇಷನ್, ಅದೇ ಈಗ ನಮ್ಮ ಜನರೇಷನ್, ನಾನು ನನ್ನ ಸೇರ್ಸಿ ಹೇಳ್ತಾರೆ ನಮ್ಮ ಜನರೇಷನ್. ಸೊ ನಿಮಗೆ ಕಲ್ತು ಬರೋದಿದೆಯಲ್ಲ ಸಿನಿಮಾಗೆ ಬಹಳ ಇಂಪಾರ್ಟೆಂಟ್. ಆ ಕೆಲಸ ನೀವು ಕಲಿಸುವಂತ ಪ್ರಕ್ರಿಯೆ ನೀವು ಮಾಡ್ತಾ ಇದ್ದೀರಾ ಅಂಡ್ ಕಲಿಯುವಂತ ವಿಧೇಯ ವಿದ್ಯಾರ್ಥಿಗಳು ನೀವು ಇದ್ದೀರಾ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ, ನಮ್ಮ ಕಡೆ ಶುಭಾಶಯಗಳು. ಒಟ್ಟು ಒಂದು 5 ಸಿನಿಮಾ, ಈ ಕರ್ನಾಟಕದ ಅಳಿಯ ಅಂತ ಒಂದು ಸಿನಿಮಾ, ಒಂದು comedy horror cinema first night with ದೆವ್ವ ಅಂತ ಮೇಡಮ್ ಮನೇಲೆ ಶೂಟ್ ಮಾಡಿದ್ದು. ಸೊ ಅದೆಲ್ಲವೂ ಅಷ್ಟೇ. ಅಂಡ್ ಇನ್ನೊಂದು ಆಕ್ಷನ್ ಸಿನಿಮಾ ನೋ ಕೊಕೇನ್ ಅಂತ, ಹೆಂಡತಿಗೆ ಅಮರ್ಸೋದು ಈಸಿ ಅಂತ ಒಂದು ಕಾಮಿಡಿ ಸಿನಿಮಾ ಸತತವಾಗಿ ನಡೀತಾನೆ ಇದೆ. ಇವೆಲ್ಲದಕ್ಕೂ ಕಾರಣ ಇವರೆಲ್ಲ ಹಾಕೊಟ್ಟ ಎಲ್ಲ ಯಾರ್ಯಾರು ಕನ್ಸಿಟ್ಕೊಂಡು ಶುರು ಮಾಡ್ತಾ ಇದ್ದಾರೆ. ನಿಮ್ಮೆಲ್ರಿಗೂ ಶುಭಾಶಯಗಳು, ಒಳ್ಳೇದಾಗ್ಲಿ ಮೇಡಮ್. ಮತ್ತೊಮ್ಮೆ happy married life, sorry happy birthday. Education weak ಇದೀನಪ್ಪ, ಏನ್ ಮಾಡಕ್ಕಾಯ್ತದೆ, ಏನ್ ಮಾಡಕ್ಕಾಯ್ತು? ಅವ್ರು ನಾನೇನು ಅವ್ರ ತರ ಎಕನಾಮಿಕ್ಸ್ ಅಲ್ಲಿ ಟಾಪರ, ಬಿಸ್ನೆಸ್ ಕ್ಯಾಲ್ಕುಲೇಷನ್ ಪರ್ಫೆಕ್ಟಾ? ಅವ್ರ ಎಕನಾಮಿಕ್ಸ್ ಅಲ್ಲಿ ಟಾಪರ್ ಆಗಿದ್ದಕ್ಕೆ ಸಖತ್ತು ಟಾಪ್ ಅಲ್ಲಿ ಇರೋದು ಎಲ್ಲದನ್ನು. ನಾವು ವೀಕ್ ಇದೀವಿ, ಏನ್ ಮಾಡಕ್?
ಜವಾಬ್ದಾರಿ ಇರೋದ್ರಿಂದ ಇವತ್ತು ಅವ್ರು ಇಲ್ಲಿ ಬರಲಿಲ್ಲ. ಮೇನ್ ಆಗಿ ಈ ಪಿವಿ ಫಿಲಂ ಇನ್ಸ್ಟಿಟ್ಯೂಟ್ ಹುಟ್ಟಾಕಕ್ಕೆ ಕಾರಣ ನನ್ನ ತಮ್ಮ ಶಿವು ಅವರೇ. ಅವರು ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕಾಗಿತ್ತು. ನನ್ನ ಇಲ್ಲಿ ರಾಜನಾಗಿ ಕುಣಿಸಿ ಅವರು ಸೇವೆ ಮಾಡೋ ಇನ್ನೊಂದು ಇನ್ಸ್ಟಿಟ್ಯೂಟ್ಗಳೇ ಇದ್ದಾರೆ. ಅವ್ರಿಲ್ಲ ಅಂದ್ಬಿಟ್ಟು ಇವತ್ತು ಮರ್ತು ಬಿಟ್ರೆ ತಪ್ಪಾಗುತ್ತೆ. ನನ್ನ ತಂದೆ ತಾಯಿ ಹೇಳ್ಕೊಟ್ಟಿರೋದೇನಂತಂದ್ರೆ, ಉಪ್ಪು ತಿಂದ ಮನೆಗೆ ಅನ್ಯಾಯ ಮಾಡಬೇಡ, ಅನ್ನ ಹಾಕ್ತವ್ರ ಮನೆಗೆ ಯಾವತ್ತೂ ದ್ರೋಹ ಬಗೆಬೇಡ ಅಂತ ಹೇಳ್ಕೊಟ್ಟಿದ್ದಾರೆ. ಹಂಗಾಗಿ ಇವತ್ತು ಅವ್ರು ಬರ್ಲಿಲ್ಲ ಅಂದ್ರೂ ನಾನು ಸ್ಮರಿಸ್ಬೇಕಾಗಿ ಬರುತ್ತೆ. ಈ ಪಿವಿ ಫಿಲಂ ಇನ್ಸ್ಟಿಟ್ಯೂಟ್ ಅಧಿಪತಿ ಮತ್ತೆ ನನ್ನ ಸಪೋರ್ಟ್ ಇರುವಂತ ನನ್ನ ತಮ್ಮ ಎಲ್ಲ ಇದ್ರು ಈ ಪ್ರೋಗ್ರಾಮ್ ಬರ್ಬೇಕಾಗಿತ್ತು, ಬರ್ಲಿಲ್ಲ. ಅವ್ರಿಗೆ ಇದು ಸಭೆ ಮುಖಾಂತರ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಇಷ್ಟೊತ್ತು ಎಲ್ಲರೂ ಸಹಕಾರ ಕೊಟ್ಟು ನೀವು ಇಷ್ಟೊತ್ತು ಸಂಭ್ರಮದಿಂದ ಈ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಕ್ಕೆ ಪೇರೆಂಟ್ಸ್ ಅಂಡ್ ಸ್ಟೂಡೆಂಟ್ಗೆ ನಾನು ಧನ್ಯವಾದಗಳು. ಜೊತೆಗೆ ಬ್ಯಾಂಕ್ ಜನಾರ್ದನ್ ಸರ್ ನಮ್ಮ ಮೂವಿಲೂ ಕೂಡ, ಹಳ್ಳಿ ಮುಖ ಮೂವಿಲಿ ಕೂಡ ನನ್ನ ಬ್ಯಾನರ್ನಲ್ಲಿ ಕೂಡ ಅವರು ಆಕ್ಟ್ ಮಾಡಿದ್ದಾರೆ. ನಾನು ಒಂದೇ ಒಂದು ಮಾತಿಗೆ ಅಂದಕ್ಕೆ ಸರಿ ಬರ್ತೀನಿ ಅಂತ ಹೇಳಿ ಇಲ್ಲಿಗಿಂತ ಬಂದಿರೋದಕ್ಕೆ ನನ್ನ ಮನಸ್ಪೂರ್ವಕವಾಗಿ ನನ್ನ ಪಿವಿ ಫಿಲಂ ಇನ್ಸ್ಟಿಟ್ಯೂಟ್ ಇಂದ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು.
ಕಂದ ಕಂದ ಹೋಗ್ಬಿಡ ಹೋಗ್.
ಹಾಗೆ ನಮ್ಮ ಪ್ರಿಯಾಂಕಾ ಮೇಡಮ್ ಅವರು ಎಷ್ಟು ಹೇಳಿದ್ರು ಕಡಿಮೆನೆ. ಯಾಕೆ ಅಂತಂದ್ರೆ ಪದಗಳು ಬರಲ್ಲ, ಏನ್ ಹೇಳ್ಬೇಕು ಅಂತ ಗೊತ್ತಾಗಲ್ಲ. ಹಿಂಗ್ ಮಗ್ಲಲ್ಲಿ ಕೂತ್ಕೊಬಿಟ್ರೆ ಇದ್ ಬದು ಕೈ ಕಾಲೆಲ್ಲ ವೈಬ್ರೇಟ್ ಆಗ್ತದೆ. ಯಾಕೆಂದ್ರೆ ಈ ಕಡೆ ಶಕ್ತಿ, ಆ ಕಡೆ ಮುಕ್ತಿ, ನಂಗೆ ಹಿಂದ್ಗಡೆ ಭಕ್ತಿನ ಕೂತ್ಕೊಂಡ್ರೆ ಯಾರ ಕಡೆ ಏನ್ ಮಾತಾಡ್ಬೇಕು ಅಂತ ಸತ್ಯವಾಗ್ಲೂ ಗೊತ್ತಾಗಲ್ಲ. ಯಾಕೆ ಅಂತಂದ್ರೆ ಇವತ್ತು ಕನ್ನಡ ಚಿತ್ರರಂಗದಲ್ಲಿ ನಾವು ಇವ್ರುಗಳನ್ನ ಮುಂದೆ ಇಟ್ಕೊಂಡು ಗುರುಗಳಾಗಿ ಇವ್ರನ್ನ ಇಟ್ಕೊಂಡು ಗುರಿ ಮುಟ್ಟುವಂತ ಎಲ್ಲ ಸಹಕಾರ ಸಪೋರ್ಟ್ ಅನ್ನು ಕೊಟ್ಟು ಒಂದೇ ಒಂದ್ ಮಾತು ಪಿವಿ ಫಿಲಂ ಇನ್ಸ್ಟಿಟ್ಯೂಟ್ ಅಲ್ಲಿ ಹಿಂಗೆ ಚಿಕ್ಕದೊಂದು ಕಾರ್ಯಕ್ರಮ ಇಟ್ಕೊಂಡಿದ್ವಿ, ಬರ್ಬೇಕು ಅಂತ ಹೇಳಿದಕ್ಕೆ ಅವರು ತಮ್ಮ ಈ ಬಿಸಿ ಶೆಡ್ಯೂಲ್ ನಲ್ಲೂ ಫ್ರೀ ಮಾಡ್ಕೊಂಡು ನಮ್ಮ ಪಿವಿ ಫಿಲಂ ಇನ್ಸ್ಟಿಟ್ಯೂಟ್ ಗಿಂತ ಬಂದಿದ್ದಕ್ಕೆ ಪ್ರಿಯಾಂಕಾ ಮೇಡಮ್ ಅವರಿಗೆ ನನ್ನ ಪಿವಿ ಫಿಲಂ ಇನ್ಸ್ಟಿಟ್ಯೂಟ್ ಇಂದ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಪ್ರಥಮ್ ಸರ್ ಮಾತು ಮಾತ್ರ ರೈಲ್ ಹಂಗೆ ಹೋಗ್ತಾ ಇರ್ತದೆ, ಹಿಸ ಇಲ್ಲ. ಯಾಕೆಂದ್ರೆ ಲಾಡಬಡ ಅನ್ನೋರ್ ಮನ್ಸಲ್ಲಿ ಯಾವತ್ತೂ ಹಿಸ ಇಲ್ಲ ಅಂತ ಹೇಳ್ತಾರೆ. ಪ್ರಥಮ ಮೊದಲ ಪೂಜೆ ಗಣಪತಿ, ಪ್ರಥಮ ಮೊದಲು. ಯಾಕೆಂದ್ರೆ ವಾಯ್ಸಲ್ಲಾಗ್ಲಿ ಹೃದಯದಲ್ಲಾಗ್ಲಿ ಕಲ್ಮಶ ಇಲ್ಲ ಅಂತ ಎಲ್ರು ನಗಿಸ್ತಾರೆ, ನಗ್ನಗ್ತಾ ಇರ್ತಾರೆ. ಒಳಗೆ ಯಾವುದೇ ಕಲ್ಮಶ ಇಟ್ಕೊಳ್ದೆ ಮಾತಾಡುವಂತ ವ್ಯಕ್ತಿ, ವ್ಯಕ್ತಿತ್ವ. ಹಿಂಗೆ ನಾವು ಪಿ ಫಿಲಂ ಇನ್ಸ್ಟಿಟ್ಯೂಟ್ ಅಲ್ಲಿ ಒಂದು ಚಿಕ್ಕ ಪ್ರೋಗ್ರಾಮ್ ಇಟ್ಕೊಂಡಿದ್ವಿ, ಬರ್ಬೇಕು ಅಂದಕ್ಕೆ ಚಿಕ್ಕದೋ ದೊಡ್ಡದೋ ನಮ್ಮ ಕಾರ್ಯಕ್ರಮ, ನಮ್ಮ ಕಲಾವಿದರ ಕಾರ್ಯಕ್ರಮ ಖಂಡಿತವಾಗಿಯೂ ಬರ್ತೀನಿ ಅಂತ ಹೇಳಿ ಇಲ್ಲಿಗಿಂತ ಬಂದಂತ ನಮ್ಮ ಪ್ರೀತಮ್ ಸರ್ಗೂ ನನ್ನ ತುಂಬು ಪ್ರಥಮ್ ಸರ್ ಅವ್ರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. ನೀವು ಯಾಕೆ ಬಂದು?